ಮುನಿರತ್ನ ಸೇರಿದಾಗೆ ಕೆಲ ಆರೋಪಿತರು ಯಾರ್ಯಾರಿದ್ದಾರೆ ಬಿಜೆಪಿಯಲ್ಲಿ ಅಂತ ಉದಾಹರಣೆಗಳನ್ನ ಕೊಟ್ಟಿದ್ದಾರೆ. Priyank Kharge Kalaburagi ನಿಜಾಮ ಅಲ್ಲ, ನಿಜಾಮರ ಅನುಯಾಯಿಗಳು ರಜಾಕಾರರು ಅಲ್ಲ. Priyank Kharge ವಿರುದ್ಧ R Ashok ವಾಗ್ದಾಳಿಯನ್ನ ಮಾಡಿದ್ದಾರೆ. ಸಚಿವರ ಆಪ್ತ Raju Kapnoor ಏನಿದ್ದಾನೆ, ಆರೋಪ ಯಾರ ವಿರುದ್ಧ ಕೇಳಿ ಬಂದಿದೆ, Raju Kapnoor ಆತ ಒಬ್ಬ ಗೂಂಡಾ. Raju Kapnoor ಅಕ್ರಮವಾಗಿ ಪಿಸ್ತೂಲನ್ನ ಹೊಂದಿದ್ದ. ಸಚಿನ್ ಆತ್ಮಹತ್ಯೆಗೆ Priyank Kharge ಕೂಡ ಕಾರಣ. ಊರಿಗೆಲ್ಲ ಉಪದೇಶ ಮಾಡುವಂತ Priyank Kharge ಆತ ಮೊದಲು ರಾಜೀನಾಮೆ ಕೊಡಬೇಕು, ನೈತಿಕತೆಯನ್ನ ಪ್ರದರ್ಶಿಸಲಿ ಅಂತ R Ashok ಟೀಕೆ ಮಾಡಿದ್ದಾರೆ. ಮಲ್ಲಿಕಾರ್ಜುನ ಖರ್ಗೆಗೆ ಅಂಬೇಡ್ಕರ್ ಸಂವಿಧಾನ ಅನ್ವಯಿಸಲ್ವಾ ಅಂತನೂ ಕೂಡ ಪ್ರಶ್ನೆ ಮಾಡಿದ್ದಾರೆ. R Ashok ಕೂಡ ಇದಕ್ಕೆ ಸಂಬಂಧಪಟ್ಟ ಹಾಗೆ ವಿಪಕ್ಷ ನಾಯಕ Priyank Kharge ವಿರುದ್ಧವಾಗಿ ಮುಗಿಬಿದ್ದಿದ್ದಾರೆ. ಹೈದರಾಬಾದ್ ಅಂದ್ರೆ ಯಾರು Priyank Kharge Kalaburagi ಯ ನಿಜಾಮನೂ ಅಲ್ಲ, ರಜಾಕಾರನೂ ಅಲ್ಲ, ಅವರಿಗೂ ಕೂಡ ಕಾನೂನು ಏನು ಎತ್ತ ಅನ್ನುವಂಥದ್ದಿದೆ, ಅದೆಲ್ಲವೂ ಕೂಡ ಅನ್ವಯಿಸುತ್ತೆ. ಯಾವ ವ್ಯಕ್ತಿ ವಿರುದ್ಧವಾಗಿ ಆರೋಪ ಕೇಳಿ ಬಂದಿದೆಯೋ Raju Kapnoor, ಆತ ಒಬ್ಬ ಗೂಂಡಾ ಇದ್ದಾನೆ. Raju Kapnoor ಅಕ್ರಮವಾಗಿ ಪಿಸ್ತೂಲ್ ಹೊಂದಿದ್ದಂಥ ಆರೋಪವನ್ನು ಎದುರಿಸ್ತಾ ಇರುವಂಥ ವ್ಯಕ್ತಿ. ಸಚಿನ್ ಆತ್ಮಹತ್ಯೆಗೂ Priyank ಖರ್ಗೆಗೂ ಕಾರಣ ಇಲ್ಲ ಅನ್ನುವಂಥ ರೀತಿಯಾಗಿ Priyank Kharge ಹೇಳ್ತಾ ಇದ್ದಾರಲ್ಲ, ಆದರೆ ಅವರಿಗೆ ಅಂದರೆ ಸಂಬಂಧ ಇದೆ. ಸಚಿನ್ ಆತ್ಮಹತ್ಯೆಗೆ Priyank Kharge ಕಾರಣ ಅಲ್ಲ ಅಂತ ಹೇಳ್ತಿದ್ರಲ್ಲ, ಬಟ್ ಕಾರಣ ಅವರು ಕೂಡ ಕಾರಣನೇ, ಆ ಸಂಬಂಧ ಕೂಡ ಇದೆ. ಊರಿಗೆಲ್ಲ ಇವರು ಉಪದೇಶ ಮಾಡ್ತಾರಲ್ಲ, ಮೊದಲು ಇವರು ರಾಜೀನಾಮೆ ಕೊಡಲಿ ಅಂತ ಟೀಕೆ ಮಾಡಿದ್ದಾರೆ.